ರೈತ ದೇಶದ ಬೆನ್ನೆಲುಬು ಅಂತಾರೆ. ಆದ್ರೆ ಆ ರೈತರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಪರಿಹಾರ ಮಾಡುವಲ್ಲಿ ಈಗಿರುವಂತಹ ಸರ್ಕಾರಗಳು ನಿಷ್ಠಾವಂತ ಪ್ರಯತ್ನಗಳು ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗೆ ರೈತರೇ ಉತ್ತರ ಕೊಟ್ಬಿಡ್ತಾರೆ, ಇಲ್ಲ ಅಂತ. ಯಾಕಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಕಾರಣ ಈಗ ಬೆಂಬಲ ಬೆಲೆ ಸಿಗದೆ ಜನ ಪರದಾಡ್ತಿದ್ದಾರೆ. ಪ್ರಮುಖವಾಗಿ ರೈತರು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ರೈತರು ಕಂಗಾಲು. ನೆಲಕಪ್ಪಳಿಸಿದ ಬತ್ತದ ಬೆಲೆ ಗಾಯದ ಮೇಲೆ ಬರೆ. ಮುತ್ತಿನ ರಾಶಿಯಂತೆ ಕಾಣುತ್ತಿರುವ ಭತ್ತದ ರಾಶಿ, ಬೆವರು ಹರಿಸಿ ಒಣಗಿಸುತ್ತಿರುವ ರೈತ. ಭತ್ತದ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗದೆ ರಸ್ತೆಯ ಪಕ್ಕದಲ್ಲೇ ರಾಶಿ ಮಾಡಿರುವ ರೈತರು. ಇಂತಹದೊಂದು ಸನ್ನಿವೇಶ ಕಂಡುಬಂದಿದ್ದು ದಾವಣಗೆರೆ ಜಿಲ್ಲೆಯಲ್ಲಿ. ಎಸ್ ಹೊನ್ನಾಳಿ, ನ್ಯಾಮತಿ ತಾಲೂಕು, ದಾವಣಗೆರೆ, ಚನ್ನಗಿರಿ ಸೇರಿದಂತೆ ಮಾಯಕೊಂಡ ಕ್ಷೇತ್ರದ ಕೆಲ ಭಾಗದ ಸಾವಿರಾರು ಎಕರೆ ಪ್ರದೇಶಗಳಲ್ಲಿ ಭತ್ತ ಬೆಳೆಯಲಾಗುತ್ತೆ. ಇನ್ನೇನು ಜಿಲ್ಲೆಯ ಅರ್ಧದಷ್ಟು ರೈತರು ಬೇಸಿಗೆಯಲ್ಲಿ ಉತ್ತಮ ಭತ್ತವನ್ನ ಬೆಳೆದು ಮಾರಾಟ ಮಾಡಬೇಕು ಅನ್ನುವಾಗಲೇ ಭತ್ತದ ಬೆಲೆ ನೆಲಕ್ಕಪ್ಪಳಿಸಿದೆ. ಮೂರು ಸಾವಿರಕ್ಕೆ ಕೊಡಬೇಕಾದ ಭತ್ತವನ್ನ ಕೇವಲ ಎರಡು ಸಾವಿರಕ್ಕೆ ಕೇಳ್ತಿದ್ದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ.
ಸಲ ಭತ್ತ ರೇಟು ಎರಡೂವರೆ ತನಕ ಐತೆ ಸರ್. ಈ ಸಲ ಹತ್ತೊಂಬತ್ತು ನೂರು ಹತ್ತೊಂಬತ್ತು ನೂರ ಮಟ್ಟ ಕೇಳ್ತಾ ಇದಾರೆ. ಈಗೆಲ್ಲ ಪ್ರತಿಯೊಂದು ರೇಟುಗಳು ಎಲ್ಲ ಜಾಸ್ತಿ ಇದಾವೆ. ಗೊಬ್ಬರ ರೇಟಿಂಗ್ ಎರಡು ಸಾವಿರ ಇತ್ತು.
ಒಂದು ಎಕರೆಯಲ್ಲಿ ಭತ್ತ ಬೆಳೆಯಬೇಕಾದ್ರೆ ಮೂವತ್ತೈದರಿಂದ ನಲವತ್ತು ಸಾವಿರದಷ್ಟು ಹಣ ಖರ್ಚಾಗುತ್ತೆ. ಇನ್ನು ಕೂಲಿ, ಆಳು, ಔಷಧ, ಗೊಬ್ಬರ ರೇಟ್ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಒಂದು ಕ್ವಿಂಟಾಲ್ ರಾಸಾಯನಿಕ ಗೊಬ್ಬರ ಖರೀದಿ ಮಾಡಬೇಕಾದ್ರೆ ಮೂರು ಸಾವಿರ ಬೇಕು. ಆದರೆ ಅದೇ ಭತ್ತ ಮಾತ್ರ ಕೇಳುವವರು ದಿಕ್ಕಿಲ್ಲದಂತಾಗಿದೆ ಎಂದು ರೈತ ಸುರೇಶ್ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಾವು ಹೇಳ್ಬೇಕಂದ್ರೆ ಒಂದು ಎಕರೆಗೆ ನಲವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್. ಹೊಲ ಹೊಡೆದು ಮಾಡಿದ್ದು ಒಂದು ನಾಟಿ ಹಚ್ಚಕ್ಕಂದ್ರೆ ನಾಲ್ಕೂವರೆ ಸಾವಿರ ರೂಪಾಯ್ದಲ್ಲಿ ಲೇಬರ್ ಬರೋಲ್ಲ ಸರ್ ಹಚ್ಚಕ್ಕೆ.
ಹ್ಞೂ ಹ್ಞೂ.
ಎಲ್ಲ ನಾವು ಮಾಡಿದ್ದು ಊಟ ದಂಡನ ಐತಿ. ಗೊಬ್ಬರ ಗೂಡು ನೋಡಿದ್ರೆ ವಿಪರೀತ ರೇಟು. ಯಾತ್ರಾಗಿ ಒಂದು ಆಳು ಕರ್ಕೊಂಬರಕಂದ್ರೆ ಐನೂರು ರೂಪಾಯಿ ಕೂಲಿ ಕೊಡಕ್ಕೆ ಸರ್. ಅವ್ರಿಗೆ ಊಟ ತಿಂಡಿ ಎಲ್ಲ ಮೆಸ್ಕೊಂಡು ಹೋದ್ರು ನಮಗೇನು ಲಾಭ ಇಲ್ಲ ಸರ್ ಇದು.
ಒಟ್ಟಾರೆಯಾಗಿ ಭತ್ತ ಬೆಳೆದ ರೈತರಿಗೆ ಪ್ರಕೃತಿ ಕಣ್ಣಾಮುಚ್ಚಾಲೆ ಆಟವಾಡ್ತಾ ಇದ್ರೆ ಹಮಾಲಿ ದಲ್ಲಾಳಿಗಳು ಮಾತ್ರ ಭತ್ತ ತೂಕದಲ್ಲಿ ಮೋಸ ಮಾಡ್ತಿದ್ದಾರೆ. ರೈತರಿಗೆ ಬೆಂಬಲ ಬೆಲೆ ನೀಡುವ ರಾಜಕಾರಣಿಗಳು ರೈತರ ಬಗ್ಗೆ ಕಾಳಜಿ ತೋರದೆ ತಮ್ಮದೇ ಸ್ಥಾನಕ್ಕೆ ಕಿತ್ತಾಟ ನಡೆಸ್ತಾ ಇದ್ದು ರೈತರ ಪರವಾಗಿ ನಿಲ್ಲೋರು ಯಾರು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. Mallikarjuna Kaidale, guarantee news, Davanagere.